ಪ್ರೀತಿಯ ವಿದ್ಯಾರ್ಥಿಗಳೇ, ಇದುವರೆಗೂ ಪದ್ಯ ಭಾಗಗಳ ವಿಶ್ಲೇಷಣೆಯನ್ನು ಕೇಳಿದ್ರಿ. ಇದು ಮೊದಲ ಬಾರಿಗೆ ನಾವೀಗ ಗದ್ಯ ಭಾಗದಲ್ಲಿ ಪಶ್ಚಿಮ ಘಟ್ಟಗಳ ಪತನ ಎಂಬ ನಾಗೇಶ್ ಹೆಗ್ಗಡೆಯವರು ಬರೆದಿರ್ತಕ್ಕಂತಹ ಗದ್ಯವನ್ನು ಅವಲೋಕಿಸೋಣ. ಈ ನಾಗೇಶ್ ಹೆಗ್ಗಡೆಯವರು ಉತ್ತರ ಕನ್ನಡ ಜಿಲ್ಲೆಯ ಬಕ್ಕೆ ಮನೆಯಲ್ಲಿ ಜನಿಸಿದಂಥವರು. ಸಿರ್ಸಿಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮತ್ತು ಕಲ್ಕತ್ತಾ, ದೆಹಲಿಯ ವಿಶ್ವವಿದ್ಯಾನಿಲಯಗಳಿಂದ ಭೂವಿಜ್ಞಾನ ಮತ್ತು ಪರಿಸರ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ ಹಾಗೂ ಪ್ರಜಾವಾಣಿ ಪತ್ರಿಕೆಯಲ್ಲಿ ಪತ್ರಕರ್ತರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಪರಿಸರ ಸಂರಕ್ಷಣೆಯನ್ನು ಕುರಿತು ಬರೀತಿರ್ತಕ್ಕಂಥ ಪ್ರಮುಖ ಲೇಖಕರಿವರು. ಅಂಕಣ ಬರಹಗಾರರಾಗಿ ಹಲವಾರು ಲೇಖನಗಳನ್ನು ಬರೀತಿದ್ದಾರೆ. ಈಗ ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ ಇವರು. ಇವರ ಕೃತಿಗಳು ಇರುವುದೊಂದೇ ಭೂಮಿ, ಪ್ರತಿದಿನ ಪರಿಸರ ದಿನ, ಸುರಿಹೊಂಡ, ಭರತಖಂಡ, ಶತ್ರುವಿಲ್ಲದ ಸಮರ, ಮುಷ್ಟಿಯಲ್ಲಿ ಮಿಲೇನಿಯಂ, ಕೆರೆಯಲ್ಲಿ ಚಿನ್ನ, ಕೆರೆಯೇ ಆಚಿನ ಲೋಕ, ಕಾಲಕೋಶ, ಬರ್ಗರ್, ಭಾರತ ಮುಂತಾದ ಇಪ್ಪತ್ತು ಪುಸ್ತಕಗಳು ಪ್ರಕಟವಾಗಿದ್ದಾವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶಿವರಾಮ್ ಕಾರಂತ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಜೀವಮಾನದ ಸಾಧನೆಗಾಗಿ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಈ ಪಶ್ಚಿಮ ಘಟ್ಟಗಳ ಪತನ ಕೃತಿ ಹೆಸರಿನಲ್ಲಿ ಪ್ರಕೃತಿ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಹಾಗೂ ಪರಿಸರ ಉಳಿಸ್ತಾ ಹೋದರೆ ನಾವು ಮುಂದೆ ಎಂಥ ವಿನಾಶಕ್ಕೆ ಆಗ್ತೀವಿ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ ಇಲ್ಲಿ. ಪ್ರಕೃತಿ ಅನ್ನೋದು ನಮಗೆ ಎಷ್ಟು ಮುಖ್ಯ, ಮಾನವ ಈ ಪ್ರಕೃತಿಯ ಕೂಸು. ಆದರೆ ಮನುಷ್ಯ ಏನು ಮಾಡ್ತಿದ್ದಾನೆ ಇವತ್ತು? ನಾವು ಪ್ರಕೃತಿನಲ್ಲೇ ಹುಟ್ಟಿ ಪ್ರಕೃತಿಯನ್ನೇ ನಾವು ಇವತ್ತು ವಿನಾಶದ ಅಂಚಿಗೆ ತಳ್ತಾ ಇದ್ದೀವಿ. ಅಂದರೆ ನಮ್ಮ ಹೆತ್ತ ತಾಯಿಯನ್ನೇ ನಾವು ಬೀದಿಯಲ್ಲಿ ನಿಲ್ಲಿಸಿ ಒಂದು ಐಷಾರಾಮಿ ಬದುಕಿಗೆ ಹೋದ ಹಾಗೆ ಈ ಪ್ರಕೃತಿಯನ್ನು ನಾಶ ಮಾಡೋದ್ರಲ್ಲಿ ನಾವು ಪ್ರಯತ್ನಶೀಲರಾಗಿದ್ದೀವಿ. ನಮ್ಮ ಸ್ವಾರ್ಥಕ್ಕಾಗಿ ನಾಶ ಮಾಡಿ ಆ ಮೂಲಕ ನಮ್ಮ ಅವನತಿಯನ್ನು ನಾವೇ ಕೈಯಾರ ಮಾಡ್ಕೊಳ್ತಿದ್ದೀವಿ ಅನ್ನೋ ಅರಿವು ನಮಗೆ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಮಗೆ ಅನೇಕ ಈ ಕೇರಳದಲ್ಲಾದಂಥ ಪ್ರವಾಹ ಇರ್ಬೋದು, ಕೊಡಗಿನ ಭೂ ಕುಸಿತ, ಬೆಟ್ಟ ಕುಸಿತು ಇತ್ತೀಚೆಗೆ ನೀವೆಲ್ಲರೂ ಕೇಳಿದ್ರಿ. ಅಲ್ಲಿ ಎಷ್ಟು ಮುತ್ತು ರತ್ನ ವಜ್ರ ಜೋಯಿಸರು ಮನೆಗಳೆಲ್ಲ ಹೋಗಿ ಸಮ ಜಲ ಸಮಾಧಿಯಾದರು ಅನ್ನೋದನ್ನು ನಾವು ಅಲ್ಲಿ ಕೇಳಿದ್ವಿ. ಹಾಗೂ ಈಗ ಉತ್ತರ ಕನ್ನಡದಲ್ಲೂ ಕೂಡ ಪ್ರವಾಹ ಆಗಿ ಎಷ್ಟು ಕೋಟಿ ಕೋಟಿ ಗಂಟಲೆ ನಷ್ಟವನ್ನು ಅನುಭವಿಸಿದವು. ಇಂಥ ದುರಂತಗಳನ್ನು ನಾವು ಕಣ್ಣಾರೆ ಕಂಡ ಮೇಲಾದರೂ ಕೂಡ ಎಚ್ಚೆತ್ಕೋಬೇಕು ಅನ್ನೋದು ಈ ಒಂದು ಈಗ ಗದ್ಯದ ಆಶಯವಾಗಿದೆ. ಅಂದರೆ ಈ ಕೃತಿನಲ್ಲಿ ದಕ್ಷಿಣ ಭಾರತದ ನೈಸರ್ಗಿಕ ಖಜಾನೆಯಾಗಿರ್ತಕ್ಕಂತಹ ಸಹ್ಯಾದ್ರಿ ಪರ್ವತದ ಸಾಲು, ಶಿವಮೊಗ್ಗ ಈ ಕಡೆ ಪಶ್ಚಿಮ ಇದರಲ್ಲಿ ಬರ್ತಕ್ಕಂಥ ಇದು ಹೇಗೆ ಸಕಲ ಸಂಪತ್ತಿಗೂ ಹೆಸರಾಗಿದೆ, ಹಾಗೆಯೇ ಮಾನವನ ದಾಳಿಗೆ ಇವತ್ತು ತುತ್ತಾಗಿ ಹಲವಾರು ಜೀವರಾಶಿಗಳ ಗಿಡಮೂಲಿಕೆಗಳ ನಾಶಕ್ಕೆ ಕಾರಣ ಆಗಿದೆ. ಹಾಗಾಗಿ ಭೂಮಿಯ ಸಂರಕ್ಷಣೆಯ ಜವಾಬ್ದಾರಿ ಮನುಷ್ಯರ ಕರ್ತವ್ಯ ಆಗಿದೆ ಅನ್ನೋದು ಅವರ ಒಂದು ಉದ್ದೇಶ ಆಗಿದೆ. ಇಂಥದಕ್ಕೆ ಎಲ್ಲರೂ ಪ್ರಯತ್ನವನ್ನು ಪಡಬೇಕು ಅಂತ ಹೇಳಿ ಅವರು ಪಶ್ಚಿಮ ಘಟ್ಟಗಳ ಪತನ ಎಂಬ ಕೃತಿಯನ್ನು ಬರೆಯೋದ್ರ ಮೂಲಕ ನಮ್ಮೆಲ್ಲರನ್ನ ಪರಿಸರ ರಕ್ಷಣೆಗೆ ಮನಸ್ಸನ್ನು ಸೆಳೀತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಅವ್ರು ಹೇಳ್ತಾರೆ, ಪ್ರಥಮ ಬಾರಿಗೆ ದಕ್ಷಿಣ ಭಾರತದ ನೈಸರ್ಗಿಕ ಖಜಾನೆಯಾಗಿರುವ ಸಹ್ಯಾದ್ರಿ ಪರ್ವತದ ಸಾಲು ಮಾನವನ ದಾಳಿಗೆ ತುತ್ತಾಗಿ ಸಹನೆ ಕಳೆದುಕೊಳ್ಳುತ್ತಿದೆ. ಇಲ್ಲಿ ಏನೇನಿದೆ ಎಂದು ನೋಡುವ ಮೊದಲೇ ಜೀವ ಭಂಡಾರ ಖಾಲಿಯಾಗುತ್ತಿದೆ. ಅಂದರೆ ಹೇಗೆ ಮಾನವನ ಮಾನವ ಸ್ವಾರ್ಥಕ್ಕಾಗಿ ನೀವು ನೋಡ್ತಿದ್ದೀರಾ, ಪ್ರತಿ ಒಂದು ಮನುಷ್ಯನ ಸ್ವಾರ್ಥಕ್ಕಾಗಿ ಅವನು ಅವನಿಗೆ ಸ್ವಂತ ಏನಾದರೂ ಉಪಯೋಗಕ್ಕೆ ಬರುತ್ತೆ ಅಂದರೆ ಏನು ಬೇಕಾದರೂ ಮಾಡೋ ಅಂಥ ಸ್ಥಿತಿಗೆ ಮನುಷ್ಯ ಅವತ್ತು ಇಳಿದಿದ್ದಾನೆ. ಹಾಗೆಯೇ ಅವನು ಈಗ ನೀರು ನೀರು ಬೇಕು ಅಂತೇಳಿ ಮ ಹೆಜ್ಜೆ ಹೆಜ್ಜೆಗೂ ಬೋರ್ವೆಲ್ಲನ್ನು ಕೊರೆಸ್ತಾ ಇದೀವಿ ನಾವು. ಈ ಟೌನ್ಗಳಲ್ಲಿ ಮನೆ ಮನೆ ಪಕ್ಕ ಒಂದು ಪ್ರತಿ ಮನೇಲೂ ಬೋರ್ವೆಲ್ಲು, ಹಳ್ಳಿಗಳಲ್ಲಿ ಜಮೀನು, ಒಂದು ಒಬ್ಬ ಒಬ್ಬ ರೈತ ಐದಾರು ಹತ್ತು ತನಕ ಬೋರ್ವೆಲ್ಲನ್ನು ಕೊರೆಸೋದಿರ್ಬೋದು. ಮತ್ತು ಕೆರೆಗಳನ್ನೇ ಗದ್ದೆಗಳನ್ನಾಗಿ ತೋಟಗಳನ್ನಾಗಿ ಮಾಡೋದು ಇರ್ಬೋದು. ಹಾಗೂ ಭೂಮಿಯ ಫಲವತ್ತತೆಯ ಕಡೆ ಗಮನ ಕೊಡದೇ ಕೆಲಸವನ್ನು ಅವನ ಸ್ವಾರ್ಥಕ್ಕಾಗಿ ಕೆಲಸವನ್ನು ಮಾಡೋದಿರ್ಬೋದು. ಇಂಥ ನೂರಾರು ಕೆಲಸವನ್ನು ಮಾಡೋದ್ರ ಮೂಲಕ ಅದು ಹೇಗೆ ಸೊ ಸಹನೆನ ಕಳ್ಕೊಳ್ತಾ ಇದೆ. ಯಾವುದೇ ಒಂದು ಸಹನೆಗೆ ನಿಮ್ಮ ಮಿತಿ ಇರುತ್ತೆ. ನೀವೆಂಥ ಸ್ಮಾ ಸಹನಾ ಮೂರ್ತಿಗಳಾದರೂ ಕೂಡ ಆ ಅದನ್ನು ಎಷ್ಟು ಸಾಧ್ಯನೋ ಅಷ್ಟು ತಡ್ಕೋತಾರೆ. ಹಾಗೆಯೇ ಪ್ರಕೃತಿ ಕೂಡ, ಪ್ರಕೃತಿ ಮುನಿದ್ರೆ ನಾವ್ಯಾರು ಅದನ್ನು ನೋಡಲಿಕ್ಕೆ ಇಲ್ಲಿರಲ್ಲ ಅನ್ನೋ ಅರಿವು ಬೇಕು. ಇಲ್ಲೇನಿದೆ ಅಂತ ನೋಡುವ ಮೊದಲೇ ಜೀವ ಭಂಡಾರ ಖಾಲಿ ಆಗ್ತಿದೆ ಅಂತ ಅವರ ಆತಂಕವನ್ನು ಇದು ಮಾಡ್ತಾರೆ. ಅಲ್ಲಿ ಈಗ ಮತ್ತೆ ಅವರು ಈ ಪಶ್ಚಿಮ ಘಟ್ಟಗಳ ಪ ಒಂದು ಪ್ರಭಾವ ಹೇಗಿದೆ, ನಮಗೆ ಹೇಗೆ ವಿದ್ಯುತ್ ದೀಪದ ಬೆಳಕಿರ್ಬೋದು, ಆ ವಿದ್ಯುತ್ ದೀಪವನ್ನು ನಾವು ಇವತ್ತು ಪಡಿತಿದ್ದೀವಿ ಅಂದರೆ ಅಲ್ಲಿ ಅದಕ್ಕೆ ಕಾರಣ ಅಲ್ಲಿ ಹರಿತಕ್ಕಂಥ ನದಿಗಳಿಂದ ಅಲ್ಲಿ ವಿದ್ಯುತ್ತನ್ನು ತಯಾರಿಸಿ ಇದು ಮಾಡ್ತಾ ಇದ್ದೀವಿ. ಹಾಗೆ ಅಲ್ಲಿ ಹಿಡಿತಕ್ಕಂತಹ ಭಯಂಕರ ಜಡಿ ಮಳೆ, ಆ ತೇವ, ಅದಕ್ಕೆಲ್ಲ ಆ ಘಟ್ಟ ಸಾಲುಗಳೇ ಕಾರಣ. ಆ ಮಳೆ ಇಲ್ಲ ಅಂದರೆ ನಾವು ಇವತ್ತು ಯಾರು ಮನೆಯಲ್ಲಿ ವಿದ್ಯುತ್ ಶಕ್ತಿ ವಿದ್ಯುತ್ ಶಕ್ತಿ ಇಲ್ಲ ಅಂದರೆ ಇವತ್ತು ನಾವು ಪ್ರಪಂಚನ ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಮತ್ತು ನಾವು ಹಿಂದೆ ಆದಿಮಾನವ ಪ್ರಾಚೀನ ಮಾನವ ಕತ್ತಲ ನಾಡಿಗೆ ಹೋಗಬೇಕಾಗುತ್ತೆ. ಆದರೆ ಅದೆಲ್ಲವನ್ನು ನಾವು ಸರಿಯಾಗಿ ಉಳಿಸ್ಕೊಂಡಾಗ ಮಾತ್ರ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಅವ್ರು ಹೇಳ್ತಾರೆ. ವಿದ್ಯುತ್ ಕಂಬ ಬಂದ ವಿದ್ಯುತ್ತನ್ನು ನೋಡಿದಾಗ ನೀವು ಪಶ್ಚಿಮ ಘಟ್ಟಗಳನ್ನ ನೆನಪು ಮಾಡ್ಕೊಳ್ಳಿ, ಅಲ್ಲಿ ಹರಿತಕ್ಕಂಥ ನದಿ, ಅಲ್ಲಿ ಬೀಳ್ತಕ್ಕಂಥ ಮಳೆ, ಅವೆಲ್ಲದರ ಒಂದು ಉಪಯೋಗ ಫಲಿತಾಂಶವಾಗಿ ನಿಮ್ಮ ಮನೆಯ ವಿದ್ಯುತ್ತು ಎಲ್ಲದಕ್ಕೂ ಉಪಯೋಗವನ್ನು ಮಾಡ್ಕೊತಿದ್ದೀರಿ. ಅದೇ ರೀತಿ ಕಾಫಿ, ಕಾಫಿ ಕೂಡ ಅಲ್ಲಿಯ ಒಂದು ಪ್ರಸಿದ್ಧ ಬೆಳೆಯಾಗಿದೆ. ಅಲ್ಲಿ ಸಿಗ್ತಕ್ಕಂತಹ ಖನಿಜಗಳು, ಅಲ್ಯೂಮಿನಿಯಂ, ಬಾಕ್ಸೈಟ್ ಇವುಗಳ ಉಪಯೋಗ, ಲವಂಗ, ಏಲಕ್ಕಿ ಇವೆಲ್ಲ, ಅಡಿಕೆ ಪುಡಿ ಇವೆಲ್ಲದಕ್ಕೂ ಕೂಡ ಸಮೃದ್ಧಿಯ ನೆಲೆಯಾಗಿರ್ತಕ್ಕಂಥದ್ದು ಪಶ್ಚಿಮ ಘಟ್ಟಗಳಾಗಿದೆ. ಅವುಗಳನ್ನು ನಾವು ಬೇರೆ ಕಡೆಗೆ ಆಮದು ರ ಮಾಡ ಅವರು ರಫ್ತು ಮಾಡೋದ್ರ ಮೂಲಕ ನಾವು ಅದನ್ನು ಬಳಕೆ ಮಾಡ್ತಿದ್ದೀವಿ. ಆದರೆ ಅಲ್ಲಿ ಅಲ್ಲಿಲ್ಲ ಅಂದರೆ ಮತ್ತೆ ಮುಂದೆ ಹೇಳ್ತಾ ಹೋಗ್ತಾರೆ ಅಲ್ಲಿಂದ ಏನೇನು ಉಪಯೋಗವನ್ನು ಪಡಿತಿದ್ದೀವಿ ಅಂತ. ಬೆತ್ತದ ಕುರ್ಚಿ, ಬೆತ್ತ ಬೇಕಾದಂತಹ ಬಿದಿರನ್ನು ಕೂಡ ನಾವು ಅಲ್ಲಿಂದ ಪಡಿತಾ ಇದ್ದೀವಿ. ಆಗಾಗ ಘಟ್ಟಗಳನ್ನು ನಾವು ಸ್ಮರಿಸ್ಕೋಬೇಕು. ಅಂದರೆ ನಾವು ಯಾರಿಂದಲಾದರೂ ಒಂದು ಸಣ್ಣ ಉಪಯೋಗ ಪಡೆದರೂ ಕೂಡ ಅದನ್ನು ಜೀವಮಾನವಿಡೀ ಅದನ್ನು ನೆನೆಸ್ಕೋಬೇಕು ಅನ್ನೋದನ್ನು ಹೇಳ್ತಾ ಈ ಪಶ್ಚಿಮ ಘಟ್ಟಗಳಿಂದ ಇವೆಲ್ಲ ವಸ್ತುಗಳನ್ನು ನಾವು ಪಡಿತಾ ಇದ್ದೀವಿ ಅಂತ ಹೇಳಿ, ಹೇಗೆ ನಾವು ಇವತ್ತ ವಿದ್ಯುತ್ತು, ಬೇಸಿಗೆ ಕಾಲ ಬಂತು ಅಂದರೆ ವಿದ್ಯುತ್ತಿನ ಅಭಾವ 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 ಎಲ್ಲೆಲ್ಲೂ ಒಂದು. ಅಂದರೆ ಅದಕ್ಕೆ ಕಾರಣ ಏನು ಅಂದರೆ ಈ ಪಶ್ಚಿಮ ಘಟ್ಟಗಳನ್ನು ನಾವು ಅಲ್ಲಿರ್ತಕ್ಕಂಥ ಕಾಡುಗಳನ್ನು ನಮ್ಮ ಸ್ವಾರ್ಥಕ್ಕಾಗಿ ನಾಶ ಮಾಡ್ತಿದ್ದೀವಿ. ಬೇರೆ ಬೇರೆ ಪ್ರಕೃತಿ ನಾಶ ಮಾಡ್ತಿರೋದ್ರಿಂದ ಮುಂದೊಂದು ದಿನ ನಮಗೆ ವಿದ್ಯುತ್ತು ತಯಾರು ಮಾಡಲಿಕ್ಕೂ ಸಮಸ್ಯೆಯಾಗಿ ನೀರಿನ ಕೊರತೆ ಉಂಟಾಗ್ಬೋದು. ಮತ್ತು ಹವಾಮಾನದ ಏರ್ಪೇರಾಗ್ತಕ್ಕಂಥದ್ದು, ಬೇಸಿಗೆ ಕಾಲದಲ್ಲಿ ಮಳೆ ಸುರಿಯೋದಿರ್ಬೋದು, ಮಳೆನೇ ಆಗದೆ ಇರ್ಬೋದು ಒಂದು ಕಾಲದಲ್ಲಿ. ಒಟ್ನಲ್ಲಿ ಯಾವ ಕಾಲದಲ್ಲಿ ಏನಾಗಬೇಕೋ ಅದಾದರೆ ಪ್ರಕೃತಿ ಸಮ, ಚಳಿ ಮಳೆ ಮ ಬೇಸಿಗೆ ಎಲ್ಲ ಸಮನಾಗಿ ನಡೆದರೆ ಅದು ಪ್ರಕೃತಿ ಸಮನಾಗಿ ಇರಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಹೇಗಿಲ್ಲ, ಅತಿವೃಷ್ಟಿ ಆದರೂ ಕಷ್ಟ, ಅನಾವೃಷ್ಟಿ ಆದರೂ ಕೂಡ ಮನುಷ್ಯ ಮನುಷ್ಯ ಯಾವುದ ಹೆಚ್ಚಾದರೂ ಸಹಿಸೋಕ್ಕೆ ಮನುಷ್ಯನ ಕೈಲಿ ಸಾಧ್ಯ ಇಲ್ಲ, ಕಡಿಮೆ ಆದರೂ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಒಂದು ಸಮವಾಗಿ ನಡ್ಕೊಂಡು ಹೋದಾಗ ಈ ಬದುಕು ನಡೆಯೋದು ಅನಂತ ಇದೆಲ್ಲದಕ್ಕೂ ಕಾರಣ ಮನುಷ್ಯ ಅಂತ ಹೇಳ್ತಾ, ಈಗ ಆಗ್ತಕ್ಕಂತಹ ಭೂಕಂಪ ಇರ್ಬೋದು, ಪ್ರವಾಹ ಇರ್ಬೋದು, ಕುಡಿಯುವ ನೀರಿನ ಅಭಾವ ಹಾಗೂ ಅನೇಕ ಕಾಯಿಲೆಗಳಂತೂ ಈಗ ಈ ಸಾಂಕ್ರಾಮಿಕ ಕಾಯಿಲೆಗಳೀಗ ಹೆಜ್ಜೆ ಹೆಜ್ಜೆಗೂ ಹೆಚ್ಚಾಗ್ತಾ ಇದ್ದಾವೆ. ಆ ಆ ಕಾಯಿಲೆಗಳಿಗೆ ಎಲ್ಲ ಅಧ್ವಾನಗಳಿಗೂ ಕೂಡ ನಾವು ಎಲ್ಲಿಂದ ನೀವು ಅದರ ಮೂಲವನ್ನು ಅದರ ಕಾರಣವನ್ನು ನೀವು ಹುಡುಕೊಂಡು ಹೋದರೆ ಕೊನೆಗದು ಎಲ್ಲಾದರೂ ಒಂದು ಕಡೆ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಒಂದು ಸಂಪನ್ಮೂಲವನ್ನು ನಾವು ಹಾಳು ಮಾಡಿದ್ದದ ಕಡೆ ಬೆಟ್ಟು ಮಾಡಿ ತೋರಿಸುತ್ತೆ. ಅಂದರೆ ಇವೆಲ್ಲ ವಿನಾಶಕ್ಕೆ ಒಂದಕ್ಕೆ ಮನುಷ್ಯ ಪ್ರಕೃತಿಯ ವಿರುದ್ಧ ಹೋದದ್ದೇ ಒಂದು ಕಾರಣ ಅಂತ ಹೇಳ್ಬೋದು. ಈ ಪ್ರಕೃತಿ ಮನುಷ್ಯನ ಆಸೆಗಳನ್ನು ಪೂರೈಸುತ್ತೆ, ಆದರೆ ವಿನಾಶಗಳನ್ನಲ್ಲ. ಅನ್ ಅಂದರೆ ಆಸೆ ಎಷ್ಟು ಬೇಕಷ್ಟು ಬಳಸ್ಕೊಂಡ್ರೆ ಪ್ರಕೃತಿ ತಾಯಿ ಇದ್ದ ಹಾಗೆ. ತಾಯಿ ಹೇಗೆ ಮಕ್ಕಳ ಆಸೆ ಅವಶ್ಯಕತೆ ಬೇಡಿಕೆಗಳನ್ನು ಅವಳು ಸಾಕಷ್ಟು ಪೂರೈಸ್ತಾಳೆ, ಆದರೆ ಪೂರ್ತಿ ಅವಳನ್ನು ರಕ್ತವನ್ನೇ ಹೀರುವಷ್ಟು ನಾವು ಅವಳನ್ನು ಎಳ್ಕೊಳ್ಳೋಕೆ ಹೋದಾಗ ಅವಳು ಕೂಡ ಹೇಗೆ ಮುನಿದು ಮಾರಿ ಆಗ್ತಕ್ಕಂಥ ಸಂಭವ ಇದೆ ಅನ್ನೋದನ್ನು ಇಲ್ಲಿ ಪ್ರಕೃತಿಯನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಈ ಮತ್ತು ಪಶ್ಚಿಮ ಘಟ್ಟಗಳ ಪತನದ ಒಂದು ವಿಸ್ತಾರವನ್ನು ಹೇಳ್ತಾ ಬರ್ತಾರೆ. ಕನ್ಯಾಕುಮಾರಿಯಿಂದ ಹಿಡಿದು ಗುಜರಾತ್ ಗಡಿಯವರೆಗೂ ಕೂಡ ಅರಬ್ಬಿ ಸಮುದ್ರದ ದಂಡೆಗಂಟ ಮೈಚಾಚಿ ನಿಂತಿರ್ತಕ್ಕಂಥ ಈ ಗುಡ್ಡದ ಸಾಲು ಬರೀ ಗೋಡೆ ಅಂತಿಲ್ಲ, ಇಡೀ ದಕ್ಷಿಣ ಭಾರತದ ಜೀವಕೋಟಿಯ ಬೆನ್ನೆಲುಬಾಗಿ ಅಪರಿಮಿತ ಸಂಪನ್ಮೂಲಗಳ ಭಂಡಾರವಾಗಿ ಕೋಟ್ಯಾಂತರ ವರ್ಷಗಳಿಂದ ಸ್ಥಿರವಾಗಿ ನಿಂತಿದೆ ಇದು. ಅಲ್ಲಿ ಹೇಳ್ತಾ ಹೋಗ್ತಾರೆ, ಪರ್ವತ ಶ್ರೇಣಿನಲ್ಲಿ ಮುನ್ನೂರಅರವತ್ತು ಕೋಟಿ ವರ್ಷಗಳ ಭೂಚರಿತ್ರೆ ಹೂತೋಗಿದೆ. ಅಂದರೆ ಅಂದರೆ ಅಂದಿನ ಅಂಟಾರ್ಟಿಕಾ, ಆಫ್ರಿಕಾ, ಆಸ್ಟ್ರೇಲಿಯಾ ಖಂಡಗಳ ಜೊತೆ ಒಂದಾನೊಂದು ಕಾಲದಲ್ಲಿ ಬೆಸೆದುಕೊಂಡಂತೆ ಏನಂದರೆ ಅಂತಹ ಸಾಕ್ಷಿಗಳು ಕೂಡ ಇಲ್ಲಿ ಸಿಗುತ್ತೆ. ಮುನ್ನೂರ ಮೂವತ್ತೈದು ಕೋಟಿ ವರ್ಷಗಳ ಹಿಂದೆ ತನ್ನ ಮೇಲೆ ಸಾಗರವನ್ನು ಹರವಿಕೊಂಡದ್ದೊಂದು ಇದೆ. ಆ ನಂತರ ಕ್ರಮೇಣ ಏನಾಯ್ತಾ ಹೋಯ್ತು, ಇಲ್ಲಿ ಅನೇಕ ಈ ಥರ ಭೂಖಂಡಗಳಿಂದ ಬೇರೆಯಾಗ್ತಾ ಸಮುದ್ರವನ್ನು ಇಬ್ಬಾಗಿಸಿ ಈಚೆ ಸರಿದು ಬಂದಿದೆ. ಅದು ಇತ್ತೀಚೆಗೆ ಆ ಮೈ ಮೇಲೆ ಈ ಲಾವಾರಸವನ್ನು ಉಳ್ಕೊಂಡು ಹೆಪ್ಪುಗಡಿಸಿ ಅದು ಇನ್ನೂ ಕೂಡ ಸ್ವಲ್ಪ ದಪ್ಪ ಆಗಿದೆ. ಆನಂತರ ನಿಮಗೆ ಗೊತ್ತು, ಸೂರ್ಯನ ಶಾಖಕ್ಕೆ ಅದು ಸಿಡಿದು ಹಿಮಪಾತದಲ್ಲಿ ಹಿಪ್ಪೆಯಾಗಿ ಮಳೆಗಾಲದಲ್ಲಿ ಸಿಕ್ಕು ಕ ಅದೇ ಕಂದರಗಳಾಗಿ ಹಚ್ಚ ಹಸಿರಿನ ಹೊದಿಕೆ ಹೊದ್ದು ಉದ್ದಂಡ ಮಲಗಿದೆ. ಅಂದರೆ ಪಶ್ಚಿಮ ಘಟ್ಟಗಳು ಹೇಗೆ ಆ ಹಿಂದೆ ಹೇಗಿತ್ತು, ಈಗ ಲಾವಾರಸ ಸೂರ್ಯನ ಇದು ಎಲ್ಲ ಕಂದರಗಳಾಗಿ ಹೇಗೆ ಬಂತು ಅನ್ನೋದನ್ನು ಅಲ್ಲಿ ಹೇಳ್ತಾರೆ ಲೇಖಕರು. ಹೀಗೆ ಆಕಾಶಕ್ಕೆ ಮುಖ ಮಾಡಿ ನಿಂದಂಥ ದಟ್ಟ ಹಸಿರಿನ ಕಾಡು, ಎಲ್ಲೆಲ್ಲಿ ನೋಡಿದರೂ ಕಾಡು ಕಾಡು ಅಲ್ಲಿ ಇದಾಗಿರುತ್ತೆ. ಅಲ್ಲಿ ಹೇಗೆ ಅಂದರೆ ಅವ್ರು ಹೇಳ್ತಾರೆ, ಸೂರ್ಯನ ಸೆಕೆ ನೆತ್ತಿ ಕುಕ್ಕಿದ್ರು ಕೂಡ ಕಾಲಡಿಯಲ್ಲಿ ಕತ್ಲು ಕೊಯ್ದಿರ್ತಂಥ ಗೊಂಡಾರಣ್ಯ. ಅಂದರೆ ಬೆಳಕಿನ ಸೂರ್ಯ ಕ ಏನೇ ಕಷ್ಟಪಟ್ಟರು ಭೂಮಿಯನ್ನು ತಲುಪಲಿಕ್ಕಾಗಲ್ಲ, ಅಷ್ಟು ದಟ್ಟವಾದ ಅಲ್ಲಿ ಕಾಡುಗಳನ್ನ ನಾವು ನೋಡ್ತೀವಿ. ಅಲ್ಲಿ ಜೇ ಜೀರು ಜೀರುಂಡೆ ಕೀಟ ಪತಂಗಗಳಿಂದ ಹಿಡಿದು ಸಣ್ಣ ಜೀವಿಯಿಂದ ಹಿಡಿದು ಅಲ್ಲಿ ಬೃಹತ್ತಾಕಾರದ ವನ್ಯ ಮೃಗಗಳನ್ನು ನಾವು ಅಸಂಖ್ಯ ಸಂಖ್ಯೆಯಲ್ಲಿ ಕ್ವಾ ನೋಡ್ತಾ ಹೋಗ್ತೀವಿ. ಹಾಗೆ ಪ್ರಾಣಿಗಳ ಒಂದು ನೆಲೆಯಂತೆ ದುಮ್ಮಿಕ್ಕಗಳಂಥ ಜಲಪಾತ, ಬಿಸಿ ನೀರಿನ ಬುಗ್ಗೆ, ಹಿಮಶೀತಲ ಸರೋವರ, ಸೂಜಿ ಮನೆಯಂಥ ಶಿಖರ, ದುರ್ಗಮ ಪ್ರಪಾತ ಮುಂತಾದ ಉಬ್ಬು ತಗ್ಗಿನ ವೈಚಿತ್ರ್ಯಗಳ ಗುಡಾಣ ಇದು ಪಶ್ಚಿಮ ಘಟ್ಟ. ನೋಡಿ, ಅಲ್ಲಿ ಪಶ್ಚಿಮ ಘಟ್ಟದಲ್ಲಿ ಏನಿಲ್ಲ ಅಂತ ನಾವು ನೋಡಬೇಕಿಲ್ಲಿ. ನಮ್ಮೆಲ್ಲ ನಮ್ಮ ದಿನನಿತ್ಯದ ಅವಶ್ಯಕತೆಯನ್ನು ಪೂರೈಸ್ತಕ್ಕಂಥ ವಸ್ತುಗಳಿಂದ ಹಿಡಿದು ಎಲ್ಲ ರೀತಿಯ ವನ್ಯ ಜೀವಿಗಳು, ಜಲಪಾತ, ಮತ್ತು ಬಿಸಿ ನೀರಿಂದು ಹಿಮ ಶೀತಲ ಇವೆಲ್ಲವುಗಳು ಕೂಡ ಇರ್ತಕ್ಕಂತಹ ಈ ವೈವಿಧ್ಯಮಯ ಪಶ್ಚಿಮ ಘಟ್ಟಗಳ ಆ ಒಂದು ಪ್ರದೇಶದ ಸೌಂದರ್ಯಕ್ಕೆ ಲೇಖಕರ ಮನಸ್ಸು ಮಾರು ಹೋಗಿದೆ ಇಲ್ಲಿ. ಮತ್ತು ಅದು ಅಷ್ಟೇ ಖನಿಜಗಳು ಸಿಗ್ತಕ್ಕಂಥ ಒಂದು ನೆಲೆವೀಡಾಗಿ ಪಶ್ಚಿಮ ಘಟ್ಟಗಳ ಅಲ್ಲಿ ಕಂಡುಬರುತ್ತೆ.
ಬ ತಾಮ್ರ, ನಿಕಲ್, ಮ್ಯಾಂಗನೀಸ್, ಕಬ್ಬಿಣ, bauxite, uranium, magnesium, graphite, chromite ಖನಿಜಗಳ ಶೇಖರಣೆಯನ್ನು ನಾವಿಲ್ಲಿ ಕಾಣ್ತೀವಿ. ನಾವಿಲ್ಲಿ ಆ ಖನಿಜಗಳನ್ನು ತಂದು ಇಲ್ಲೆಲ್ಲ ಕಾರ್ಖಾನೆಗಳ ಮೂಲಕ ಅದನ್ನು ತಯಾರಿಸಿ ಬೇರೆ ಬೇರೆ ಇದನ್ನು ಮಾಡ್ತೀವಿ ಅಂದರೆ ಅದಕ್ಕೆ ಮೂಲ ಸಿಕ್ಕಿದ್ದು ಪಶ್ಚಿಮ ಘಟ್ಟಗಳಲ್ಲಿ. ಹಾಗೆ ನೀರಿನಲ್ಲಿ ತೇಲ್ಬಲ್ತಕ್ಕಂಥ ಲಾವಾ ಬಂಡೆಗಳು, ಬಿಲ್ಲಿನಲ್ಲಿ ಬಾಗ್ಬೇಕಂತ ಮರಳು ಕಲ್ಲು, ವಜ್ರದಂತೆ ಬಿರುಕ್ತಕ್ಕಂಥ ಅಮೆಥಿಸ್ಟ್ ಹರಳುಗಳು ಮತ್ತು ಮೇಣದಂತೆ ಕರಗ್ತಕ್ಕಂಥ ಜಿಯೋಲೈಟ್ ಖನಿಜಗಳ ನಿಸರ್ಗ ನಿರ್ಮಿತ ಸಂಗ್ರಹಾಲಯ ಈ ಪಶ್ಚಿಮ ಘಟ್ಟಗಳಾಗಿದೆ. ನೋಡಿ, ಅಲ್ಲಿ ಪಶ್ಚಿಮ ಘಟ್ಟಗಳು ಹೇಗೆ ನಮ್ಮ ಒಂದು ನಮ್ಮೆಲ್ಲ ಆರ್ಥಿಕ, ಪ್ರಾಕೃತಿಕ ಎಲ್ಲ ರೀತಿ ಕೊಡುಗೆಯನ್ನು ನೀಡಿದೆ ಅನ್ನೋದನ್ನು ಇಲ್ಲಿ ಗಮನಿಸಬೇಕು. ಖನಿಜಾಂಶಗಳ ತವರೂರದು, ವನ್ಯಮೃಗಗಳ ನೆಲೆವೀಡು, ಅದೇ ರೀತಿ ಸುಂದರವಾದ ಒಂದು ಸಮೃದ್ಧಿಯ ಕಾಡನ್ನು, ಮರಗಿಡಗಳನ್ನು ಅಂದ ಹೊಸ ಸೊಂಪಾಗಿ ನಿಂತಿರ್ತಕ್ಕಂಥ ಅದು ಕಾಡಾಗಿದೆ. ಈಗ ಇಲ್ಲಿಂದ ಮುಂದೆ ಅವರು ಅಂಕಿ ಸಂಖ್ಯೆಗಳನ್ನು ಕೊಡ್ತಾ ಹೋಗ್ತಾರೆ, ಎಲ್ಲಿಂದ ಎಲ್ಲಿ ತನಕ ಹೇಗಿದೆ ಅಂತ. ಇದು ಆ ದಕ್ಷಿಣ ತಮಿಳುನಾಡಿನಿಂದ ಕೇರಳ, ಕರ್ನಾಟಕ, ಗೋವಾ ಹಾಗೂ ಮಹಾರಾಷ್ಟ್ರದ ತುದಿಯವರೆಗೆ ಸಾವಿರದ ಮುನ್ನೂರು ಕಿಲೋಮೀಟರ್ ಉದ್ದಕ್ಕೆ ಈ ಪಶ್ಚಿಮ ಘಟ್ಟಗಳ ಸಾಲು ಹಬ್ಬಿದೆ. ಇಲ್ಲಿ ಸುಮಾರು ನೂರ ಮೂವತ್ತ್ನಾಲ್ಕು ತಾಲೂಕುಗಳ ನೂರ ಮೂವತ್ತೊಂಬತ್ತು ಸಾವಿರ ಚದುರ ಕಿಲೋಮೀಟರ್ ಕ್ಷೇತ್ರವನ್ನು ಈ ಪರ್ವತ ಶ್ರೇಣಿ ಆವರಿಸಿದೆ. ಉತ್ತರದಲ್ಲಿ ಮಹಾರಾಷ್ಟ್ರದ ತಾಪಿ ನದಿಯಿಂದ ಕರ್ನಾಟಕದ ಕಾಳಿ ನದಿಯವರೆಗೆ ಮತ್ತು ಜ್ವಾಲಾಮುಖಿಯ ಲಾವಾರಸದಂಥ ಚಪ್ಪಟೆ ಗುಡ್ಡಗಳು, ಚಪಾತಿ ಹೇರಿದಂಥ ಒಂದರ ಮೇಲೊಂದು ಪದರ, ಮತ್ತು ಎಳೆ ಪರ್ವತ, ಕೇರಳಕ್ಕೆ ಬಂದಂತೆ ಹಳೇ ಕಾಲದ ಸ್ಫಟಿಕ ಶಿಲೆಗಳ ಚೂಪು ಗುಡ್ಡಗಳು ಇಲ್ಲಿ ಇದ್ದಾವೆ. ಮತ್ತು ಏಳ್ನೂರ ಅರವತ್ತರಿಂದ ಸಾವಿರದ ಇನ್ನೂರ ಇಪ್ಪತ್ತು ಮೀಟರ್ ಎತ್ತರ ಇರ್ತಕ್ಕಂಥ ಈ ಗುಡ್ಡ ಸಾಲಿನಲ್ಲಿ ಅಲ್ಲಲ್ಲಿ ನಿಂತಹ ಪರ್ವತಗಳಿದ್ದಾವೆ. ಅದರಲ್ಲಿ ಹೆಚ್ಚು ಸಾವಿರದ ಒಂಬೈನೂರ ಎಂಬತ್ತೆರಡು ಮೀಟರ್ ಇರ್ತಕ್ಕಂಥ ಕುದುರೆಮುಖ, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಮೀಟರ್ ಎತ್ತರದ ಬಾಬಾ ಬುಡನ್ಗಿರಿ, ಮತ್ತು ಸಾವಿರದ ಏಳ್ನೂರ ಹದಿಮೂರು ಮೀಟರ್ ಪುಷ್ಪಗಿರಿ, ಎರಡು ಸಾವಿರದ ಆರುನೂರ ಮೂವತ್ತಾರು ಮೀಟರ್ ಎತ್ತರದ ನೀಲಗಿರಿಯ ಬೆಟ್ಟ, ಮತ್ತು ಎರಡು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಮೀಟರ್ನ ಒಂಟಿ ಡುಬ್ಬ ಹಾಗೂ ಎರಡು ಸಾವಿರದ ಆರುನೂರ ಎಪ್ಪತ್ತು ಮೀಟರ್ನ ಅಣ್ಣಾಮಲೆ ಪರ್ವತ, ಇವೆಲ್ಲ ಕೂಡ ಪಶ್ಚಿಮ ಘಟ್ಟಗಳ ಒಂದು ಸುಂದರ ಬೆಟ್ಟಗುಡ್ಡಗಳ ಸಾಲಾಗಿದೆ. ಆ ಇಡೀ ಪಶ್ಚಿಮ ಘಟ್ಟದ ಗುಡ್ಡ ಸಾಲು ಕೂಡ ಮೂರು ಕಡೆ ತುಂಡಾಗಿ ಹೋಗಿದೆ. ಇಲ್ಲಿ ಮುಂಬೈ ಸಮೀಪ ತಾಲ್ ಕಣಿವೆ, ಬೆಳಗಾವಿ ಇರ್ತಕ್ಕಂಥ ಶೇನ್ ಕೊಟ್ಟ ಕಣಿವೆ ಹಾಗೂ ಮಡಿಕೇರಿ ಇಲ್ಲಿ ಈಚೆಲಿರ್ತಕ್ಕಂಥ ಪಾಲ್ಘಾಟ್ ಕಣಿವೆ, ಈ ಮೂರು ಕಣಿವೆಗಳನ್ನು ಬಿಟ್ಟರೆ ಇನ್ನು ಯಾವ ಮಾರ್ಗದಲ್ಲೂ ಕೂಡ ಕರಾವಳಿ ಸೇರೋದಾದರೂ ಕೂಡ ನಾವು ಕಡಿದಾದ ಘಟ್ಟವನ್ನು ಇಳಿಬೇಕಾಗುತ್ತೆ. ಇವು ಮೂರು ಕಡೆ ಮಾತ್ರ ಕಣಿವೆಗಳು ಇದ್ದಾವೆ. ಈ ಇಷ್ಟು ಇಲ್ಲಿ ಪ್ರಕೃತಿ, ನೀವು ಪಶ್ಚಿಮ ಘಟ್ಟಗಳ ಪ್ರಕೃತಿನ ಮೊದಲಾಗಿ ಖನಿಜಗಳು, ವನ್ಯಮೃಗಗಳು, ಇಲ್ಲಿಯ ಒಂದು ಮರಗಳ ವೈಶಿಷ್ಟ್ಯತೆ ಹಾಗೂ ಇಲ್ಲಿ ಬರ್ತಕ್ಕಂಥ ಬೆಟ್ಟ ಗುಡ್ಡಗಳ ಒಂದು ಅಂಕಿ ಸಂಖ್ಯೆ ಇದನ್ನು ಗಮನಿಸಿದ್ರಿ. ಇಲ್ಲಿ ವೈಶಿಷ್ಟ್ಯ ಇನ್ನೊಂದು ಅಂದರೆ ಇಲ್ಲಿ ಪಶ್ಚಿಮದ ಕಡೆ ಮಾತ್ರ ಇವು ಕಡಿದಾದ ಘಟ್ಟಗಳಾಗಿವೆ, ಪೂರ್ವದ ಕಡೆಗೆ ಇಳಿಜಾರಾಗ್ತಾ ಹೋಗುತ್ತೆ ಮತ್ತು ಬಯಲು ಬಯಲುಗಳು ಇಲ್ಲಿ ಪೂರ್ವಕ್ಕೆ ಬಂದ ಹಾಗೆ. ನೀವು ನಾವೇನಾದರೂ ಮೇ ತಿಂಗಳು ಪ್ರಾರಂಭದಲ್ಲಿ ನಾವು ಆಗುಂಬೆ ಬೆಟ್ಟನೋ ಅಥವಾ ಕುಮಟಾದ ಬಳಿ ಇರ್ತಕ್ಕಂಥ ದೇವಿ ಮನೆ ಘಟ್ಟವನ್ನು ನಾವು ಹತ್ತಾ ಹೋದರೆ ಮಳೆ ಹನಿಗಳ ಗರ್ಭಿಣಿ ಮೋಡಗಳು ಅಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ ಒಂದು ಮುಂಗಾರಿನ ಪ್ರವೇಶ ಆಗಿರುತ್ತೆ, ಮುಂಗಾರು ಮಳೆ ಪ್ರಾರಂಭ ಆಗಿರುತ್ತೆ ನಮಗೆ. ಆ ಸಮಯದಲ್ಲಿ ಹೇಗೆ ಅಂದರೆ ಆಗ ಸಿಡ್ಲು, ಮಿಂಚು, ಮಳೆ, ಮೋಡ ಇದನ್ನು ಕಾಣ್ತೀವಿ ನಾವು. ಆ ಗರ್ಭಿಣಿ ಮೋಡಗಳು ಅಂದರೆ ಆ ಮಳೆ ನೀರನ್ನು ಹೊತ್ತು ಹೆಣ್ಣು ಹೇಗೆ ಮಗುವನ್ನು ಹೊತ್ತು ತುಂಬಿದ ಬಸ್ರಿಯ ಒಂದು ಇದು ಕಾಣಿಸ್ತಾ ಮೋಡಗಳಲ್ಲಿ ಆ ಇರೋದನ್ನು, ಆ ಮೆ ಆ ಬೆಟ್ಟಗಳ ಹಾಗೆ ಏರ್ತಾ ಇರೋದನ್ನು ನಾವು ಬೆಟ್ಟ ಇರೋದನ್ನು ಕಾಣ್ಬೋದು. ನಮಗೇನು ಅಂದರೆ ಅವ್ನು ನಿಧಾನವಾಗಿ ತುಂಬ ಗಮನ ಇಟ್ಟು ಅದು ಸೌಂದರ್ಯನ ಸವಿತಾ ನಾವು ಹೋದರೆ ಸಮೀಪ ಸಮೀಪ ಕೈಗೆ ಎಟ್ಗಂತ ಇನ್ನೇನು ನಮ್ಮ ಕೈಗೆ ಎಟಿಗೆ ಬಿಡುತ್ತೇನೋ, ನಾವು ಬಸ್ಸಿಂದ ಕೈ ಚಾಚಿದರೆ ಅದು ಸಿಕ್ಕಿಬಿಡುತ್ತೇನೋ ಅಂತ ಹೇಳಿ ನಮ್ಮ ಮನಸ್ಸಿಗೊಂಥರ ಮುದ ನೀಡುತ್ತೆ ಅದು. ಅಂದರೆ ಆ ಪ್ರಕೃತಿನ ಸವಿತಾ ಹೋದರೆ ಎಂತಹ ಮಾನವ ಮನುಷ್ಯ ಕವಿಯಾಗೋದು ಇಲ್ಲೇನೆ. ಪ್ರಕೃತಿಯನ್ನು ಆಸ್ವಾದಿಸ್ತಾ ಅದನ್ನು ಭಾವನಾತ್ಮಕವಾಗಿ ಮನಸ್ಫೂರ್ತಿ ಅದನ್ನು ನೋಡೋದನ್ನು ಇಲ್ಲಿ ಹೇಳ್ತಾನೆ ಕವಿ, ಅದು ಹೇಗೆ ಕಾಣಿಸ್ತಾ ಇರುತ್ತೆ ಅಂತ ಅನ್ನೋದನ್ನು. ಇಲ್ಲಿ ಆ ಕೆಲವೇ ನಿಮಿಷಗಳಲ್ಲಿ ಜರ್ರೆಂದು ಗಿಡ ಮರ ಒಣ ನೆಲ ತರಗೆಲೆಲ್ಲ ತೋಯಿಸಿ ಆ ಮಳೆಗಾಲ ಹೇಗೆ ಬಿರು ಬೇಸಿಲೆಯಾಗಿ ಎಲ್ಲವನ್ನು ಸುಟ್ಟು ಅಂತ ಅನುಭವ ಆಗಿದ್ದು ಮಳೆಯಲ್ಲಿ ಆ ಮೊದಲ ಮಳೆಯ ಮಣ್ಣಿನ ಘಮಘಮ ವಾಸನೆ ಆ ಇದೆಲ್ಲವನ್ನು ಇದು ಮಾಡಿ ಒಂದು ಗಳಿಗೆನಲ್ಲಿ ತೋಯಿಸಿ ಹೋಗ್ಬಿಡುತ್ತೆ. ಇಷ್ಟು ಬಿಸಿಲಿತ್ತಾ ಅಂತೇಳಿ ಆಶ್ಚರ್ಯವನ್ನು ಪಡುವಂಥ ಇದನ್ನು ತೋರಿಸುತ್ತೆ. ಹೀಗೆ ಈ ಕೇರಳದಿಂದ ಪ್ರಾರಂಭ ಆಗ್ತಕ್ಕಂಥ ಈ ಮಳೆಗಾಲ ನಂತರ ಕರ್ನಾಟಕ, ಗೋವಾ, ಮಹಾರಾಷ್ಟ್ರದ ಕಡೆ ಬರುತ್ತೆ. ಆರೆಂಟು ತಿಂಗಳು ಅಲ್ಲಿ ಕೇರಳದ ಕಡೆ ಹೋದರೆ, ಉತ್ತರಕ್ಕೆ ಹೋದಂತೆ ಆರು ಐದು ನಾಲ್ಕು ತಿಂಗಳು ಧಾರಾಕಾರವಾದ ಮಳೆ ಆಗೋದನ್ನು ನಾವು ಕೇ ಕಾಣ್ತೀವಿ. ಈ ಈ ಕೇರಳ ಮತ್ತು ಕೊಡಗಿನಲ್ಲಿಯೂ ಗಗನಚುಂಬಿ ಆಕಾಶವನ್ನೇ ಮುತ್ತು ಕೊಡ್ತಿದ್ದಾವೇನೋ ಅಂದರೆ ಆ ಮಟ್ಟಕ್ಕೆ ಎತ್ತರಕ್ಕೆ ನಿಂತಹ ಮರಗಿಡಗಳನ್ನು ನಾವು ಮಹಾರಾಷ್ಟ್ರ ಮತ್ತು ಸಾರಿ ಕೇರಳ ಮತ್ತು ಕೊಡಗುಗಳಲ್ಲಿ ಕಾಣ್ತೀವಿ. ನಾವು ಬೆಳಗಾವಿ ಕಡೆ ಹೋದರೆ ಅಲ್ಲಿ ಮಹಾರಾಷ್ಟ್ರದ ಒಂದು ಮಾಂಡವಿಯನ್ನು ನಾವು ದಾಟಿ ಹೋಗೋವರೆಗೂ ಕೂಡ ದಟ್ಟತನವನ್ನಷ್ಟೇ ಅಂದರೆ ತುಂಬ ಒತ್ತೊತ್ತಾದ ಮರಗಿಡಗಳನ್ನೇ ಉಳಿಸ್ಕೊಂಡು ಗಿಡ್ಡ ತಳಿಯ ಮರಗಳಿಂದ ತುಂಬಿದೆ ಈ ಬೆಳಗಾವಿ ಕಡೆ ಬಂದರೆ. ಅದೇ ನೀವು ಕೇರಳ ಮತ್ತು ಕೊಡಗಿನ ಕಡೆ ಮಡಿಕೇರಿ ಕಡೆ ಹೋದರೆ ಇವೇನು ಆಕಾಶವನ್ನೇ ಮುಟ್ಟಿಸ್ತಾ ಇದ್ದಾವೇನೋ, ಮುಟ್ಟಿಸಿದೆಯೇನೋ ಅಂತ ಹೇಳಿ, ಸಂಪರ್ಕ ಅಲ್ಲಿ ಹೀಗಾಗಿದೆಯೇನೋ ಅಂತ ಹೇಳಿ ಅನ್ನುವ ರೀತಿ ಅವು ಗಗನಚುಂಬಿಯಾಗಿವೆ. ಮತ್ತಿನ್ನು ಮುಂದೆ ಬಂದರೆ ಸಮುದ್ರಕ್ಕೆ ಸಮೀಪವಾಗಿ ಸಂಪದ್ಭರಿತವಾದಂಥ ಘಟ್ಟದ ಸಾಲು ಹಿಂದಿನ ಕಾಲದಿಂದಲೂ ಕೂಡ ಈ ವಿಶೇ ವಿದೇಶಿಯರ ಗಮನವನ್ನು ಸೆಳೆದಿತ್ತು.
ಆಗ ನಾಲ್ಕು ಸಾವಿರ ವರ್ಷದಿಂದಲೇ ಇಲ್ಲಿ ಗೊ ಅಲ್ಲಿ ಇರ್ತಕ್ಕಂಥ ಗೊಬ್ಬರದಿಂದ ತಾನು ಪುಷ್ಟಿಯಾಗುತ್ತಂತ ನಿರಾತಂಕವಾಗಿ ಬೆಳೀತಿದ್ದಂತಹ ಈ ಅಡವಿಗಳು ಅನೇಕ ರೀತಿಯ ವಿಶೇಷ ಮಸಾಲೆ ನಮ್ಮ ಬ್ರಿಟಿ ಯುರೋಪಿಯನ್ನರು ನಮ್ಮ ದೇಶಕ್ಕೆ ವ್ಯಾಪಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ದೇಶದ ಮಸಾಲೆ ವಸ್ತುಗಳು ತುಂಬ ಅವರನ್ನು ಆಕರ್ಷಣಿಸ್ತವೆ ಇಲ್ಲಿ. ಹಾಗೆಯೇ ಆ ಪರಿಮಳ ಸಸ್ಯಗಳು, ಔಷಧೀಯ ಮೂಲಿಕೆಗಳು ನಮ್ಮಲ್ಲಿ ಈ ನಾವು ಇಂಗ್ಲೀಷ್ ಮೆಡಿಸಿನ್ ಇವತ್ತಿನ ನಾವು ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆಗಿಂತ ಹಿಂದಿನಿಂದ ಈ ಈ ವ ಕಾಡಿನ ಬೆಟ್ಟ ಗುಡ್ಡ ಗಿಡಮೂಲಿಕೆಗಳ ಮೂಲಕನೇ ಹಲವಾರು ಕಾಯಿಲೆಗಳಿಗೆ ಔಷಧಿಯನ್ನು ಪಡಿತಾ ಇದ್ದಿದ್ದನ್ನು ನೋಡ್ಬೋದು. ಇವೆಲ್ಲ ಕೂಡ ಔಷಧೀಯ ಮೂಲಿಕೆಗಳು ವಿಕಾಸ ಆಗಿದ್ದು ಮತ್ತೆ ನಾವು ಆ ಆ ಹಿಂದಿನ ಜೀವನಕ್ಕೆ ಹೋಗ್ತೀವಿ ಅನ್ನಂಗೆ ನಾವು ಈಗ ಮತ್ತೆ ಸ್ವಲ್ಪ ನಮ್ಮ ಎಲ್ಲರ ಮುಖ, ನಮ್ಮೆಲ್ಲರ ಗಮನ ಇವತ್ತು ಆ ಔಷಧಿ, ಆ ಪರಿಸರ, ಆಹಾರ ಕ್ರಮದ ಕಡೆ ಮನಸ್ಸು ಮಾಡ್ತಕ್ಕಂತಹ ಅವಶ್ಯಕತೆಯನ್ನು ಎಲ್ಲರೂ ಇವತ್ತು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ ಇಲ್ಲಿ. ಈಗ ಅನೇಕ ಕಾಯಿಲೆಗಳಿಗೆ ಕಾರಣ ಮತ್ತು ಪರಿಸರ ವಿನಾಶದ ಸಂದರ್ಭದಲ್ಲಿ ತುಂಬ ಚರ್ಚೆ ಮಾಡ್ತಾರೆ ವಿದ್ವಾಂಸರುಗಳು, ವಿಜ್ಞಾನಿಗಳು, ಇವರೆಲ್ಲರೂ ಕೂತು ಯಾಕೆ ಹೀಗಾಯಿತು, ಮನುಷ್ಯ ಏನು ಮಾಡಿದ ನಂಗಾಯಿತು, ಮತ್ತೆ ಏನು ಮಾಡಬೇಕು ಅಂದಾಗ ಮತ್ತೆ ನಾವು ಮರಳಿ ಮರಳಿ ಗೂಡಿಗೆ ಮರಳಿ ಮತ್ತೆ ನಾವು ನಮ್ಮ ಪೂರ್ವಜರ ಜೀವನ ಶೈಲಿ ಅವರ ಒಂದು ಸಾಮ್ ಇದನ್ನು ನಾವು ಅನುಭವ ಅನುಕರಿಸಿ ಹೋಗಬೇಕಾಗುತ್ತೆ ಇಲ್ಲಿ. ಹೀಗೆ ಅದೇ ರೀತಿ ಇವೆಲ್ಲ ಪರಿಮಳದಿಂದ ಮೊದಲು ನಮ್ಗೆ ಗೊತ್ತು, ನೀವು ಇತಿಹಾಸದಲ್ಲಿ ಓದಿದರೆ ಡಚ್ಚರು, ಪೋರ್ಚುಗೀಸರು ಇವರೆಲ್ಲರೂ, ಆನಂತರ ಬ್ರಿಟಿಷರು ಕ್ರಮೇಣವಾಗಿ ನಮ್ಮ ದೇಶವನ್ನು ಆಕ್ರಮಣವನ್ನು ಮಾಡ್ತಾರೆ. ಹೀಗೆ ಬ್ರಿಟಿಷರು ಬಂದ ನಂತರ ಆವರೆಗೂ ನಾಗರಿಕತೆ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರ್ತಕ್ಕಂತಹ ಸೋಂಕಿರದ ಆ ಕಾಡುಗಳಲ್ಲಿ ಮನುಷ್ಯನ ಆ ಒಂದು ಅವಿಭಾಜ್ಯ ಅಂಗವಾಗಿ ಇದ್ದ, ಬೇಕಿದ್ದಷ್ಟನ್ನೇ ಬಳಸ್ಕೊಂಡು ಒಂದು ಕಿತ್ತರೆ ಇನ್ನೊಂದನ್ನು ನೆಡ್ತಾ ತನ್ನಷ್ಟಕ್ಕೆ ತಾನಿರ್ತಿದ್ದ. ಹಿಂದಿನ ಮನುಷ್ಯನಿಗೆ ಇಷ್ಟೊಂದು ದುರಾಸೆ ಇರಲಿಲ್ಲ. ಅವನು ಒಂದು ಮರ ಕಿತ್ತರೆ ಹತ್ತು ಮರ ನೆಡೋಷ್ಟು ಅವನು ವಿಶಾಲ ಮನಸ್ಸಿನವನಾಗಿದ್ದ. ಹಾಗೆ ನಮ್ಮಷ್ಟು ಸ್ವಾರ್ಥಿಗಳಾಗಿ ಅವನು ಇರಲಿಲ್ಲ. ಹಾಗೆಯೇ ಇಲ್ಲಿ ಈಗ ಬ್ರಿಟಿಷರ ಒಂದು ಆಗಮನದ ನಂತರ ನಮ್ಮ ದೇಶದಲ್ಲಿ ಅನೇಕ ಪರಿವರ್ತನೆಗಳಾದವು. ಅವು ಅವು ಒಳ್ಳೆಯದು ಕೆಟ್ಟದ್ದು ಅಂತ ಯೋಚನೆ ಮಾಡ್ತಾ ಹೋದರೆ ಅದು ಯಾವ ರೀತಿ ಪರಿಸರವನ್ನು ಹಾಳು ಮಾಡ್ತವೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತೀವಿ. ಇಲ್ಲಿ ಆ ಬ್ರಿಟಿಷರು ಬಂದ ನಂತರ ಆ ಬೆಟ್ಟಕ್ಕೂ ಕಾಡಿಗೂ ರಸ್ತೆ ಬಂತು. ರಸ್ತೆಯಲ್ಲಿ ರಸ್ತೆ ಬಂದಮೇಲೆ ಸುಮ್ಮನೆ ಹಾಗೆ ಹಾಗೆ ಇರಲಿಕ್ಕಾಗುತ್ತಾ? ವಾಹನಗಳ ಸಂಚಾರ, ಲಾರಿ ಬಂತು. ಲಾರಿ ಬಂದಿದ್ದರಿಂದ ಆ ಮರ ಗಿಡಗಳನ್ನು ಕೊಡ್ಲಿ ಗರಗಸವನ್ನು ಬಳಸಿ ಕತ್ತರಿಸಿ ಅವನ್ನ ಸಾಗುವಣೆ ಮಾಡೋದು ಈ ಸುಲಭ ಆಯ್ತಾಗ. ಅವೆಲ್ಲ ಇಲ್ಲಿಂದ ಬೇರೆ ಕಡೆ ಬೇರೆ ಕಡೆಗೆ ಅವೆಲ್ಲ ರಫ್ತಾದವು. ಹಾಗೆಯೇ ಅಲ್ಲಿನ ಕಂದ ಮೂಲಗಳು ಕೂಡ ಬ್ರಿಟಿಷರ ಕಂದಾಯ ಮೂಲ ಅದು. ನಮ್ಮ ದೇಶವನ್ನು ಬ್ರಿಟಿಷರು ಚಿನ್ನ, ವಜ್ರ, ವೈಡೂರ್ಯ, ಈ ಮಸಾಲೆ ಪದಾರ್ಥ ಎಲ್ಲವನ್ನು ಇಲ್ಲಿಯ ಉತ್ತಮ ಗುಣಮಟ್ಟದ ಎಲ್ಲ ವಸ್ತುಗಳನ್ನು ಬಾ ದೋಚಿ ಅವರ ದೇಶದಲ್ಲಿ ಅವನ್ನು ಮತ್ತು ಸ್ವಲ್ಪ ಮಾರ್ಪಾಡನ್ನು ತಂದು ಅದೇ ವಸ್ತುಗಳನ್ನು ತಂದು ನಮ್ಮ ದೇಶದಲ್ಲಿ ಹೆಚ್ಚು ಬೆಲೆಗೆ ಮಾರಾಟವನ್ನು ಮಾಡೋ ಅಂಥದ್ದನ್ನು ಮಾಡಿದರು. ಹೀಗೆ ನೋಡಿ, ಹೇಗೆ ರಸ್ತೆ ಮೂಲಕ ಲಾರಿ ಬಂತು, ಲಾರಿ ಮೂಲಕ ಗಾ ಇದು ಮರಗಳು ಹೇಗೆ ಇಲ್ಲಿ ಗಿಡ ಮೂಲಿಕೆ ಕಂದೆಗಳು ಹೋಗಿ ನಮ್ಮ ಪಶ್ಚಿಮ ಘಟ್ಟಗಳ ನಮ್ಮ ಇದು ಹೇಗೆ ಒಂದು ಅವನತಿಯ ದಾರಿಯನ್ನು ಹಿಡಿತು ಅಂತ ಗಮನಿಸ್ಬೇಕು ನೀವಿಲ್ಲಿ. ಆದರೆ ಈ ಸುಮಾರು ನೂರು ವರ್ಷಗಳ ಕಾಲ ಈ ಪಶ್ಚಿಮ ಘಟ್ಟಗಳು ಏನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ. ಇಂಥ ಭಾರಿ ಜಂಗಲ್ ಬಟ್ಟೆಯಲ್ಲಿ ಅಷ್ಟಿಷ್ಟು ದುಮ್ಮಿಗಳು ಉರುಳಿದರೆ, ಈಗ ನೋಡಿ ತುಂಬ ಇದ್ದಾಗ ಅದ್ರಲ್ಲಿ ಒಂದು ಎರಡು ಏನು ತಗೊಂಡ್ರೆ ಅಷ್ಟೇನು ಗೊತ್ತಾಗಲ್ಲ, ಅಷ್ಟು ನಷ್ಟನೂ ಕೂಡ ಆಗಲ್ಲ. ಆದರೆ ಇದೇನಾಯಿತು, ಕಂದಾಯ ವಸೂಲಿ ಜೊತೆಗೆ ಬ್ರಿಟಿಷರು ಏನು ಮಾಡಿದರು, ಅರಣ್ಯ ಸಂರಕ್ಷಣೆಯ ಕಾನ ಕಾನೂನನ್ನು ಕೂಡ ಕಟ್ಟುನಿಟ್ಟಾಗಿ ಜಾರಿಗೆ ತಂದಿದ್ದು. ಈ ಅರಣ್ಯ ಸಂಪನ್ಮೂಲಗಳನ್ನೇ ಅವಲಂಬಿಸಿ ಬದುಕಿದಂಥ ಸ್ಥಳೀಯರಿಗೆ ಈ ರಬ್ಬರು, ಗೋಡಂಬಿ, ಕಾಫಿ, ಟೀ, ಮರಗೆಣಸಿನಂಥ ವಿದೇಶಿ ಸಸ್ಯಗಳನ್ನು ತರಿಸಿ ಸಾಗುವಳಿ ಕಲಿಸಿದ್ದು ಒಂದು ದೃಷ್ಟಿನಲ್ಲಿ ಸಮತೋಲನ ಯತ್ನ ಆಗಿತ್ತು. ಒಂದು ರೀತಿ ಅವ್ರ ದೇಶಕ್ಕೆ ಅವ್ರು ಏನು ಬೇಕಾದನ್ನು ತಗೊಂಡ್ರು ಕೂಡ ನಮ್ಮ ದೇಶದವರು ಅದನ್ನು ಬಳಸಲಿಕ್ಕೆ ಒಂದು ಕಡಿವಾಣವನ್ನು ಹಾಕಿದರು, ನಿಯಮ ಕಾನೂನನ್ನು ತಂದರು. ಆ ಮೂಲಕ ಅಲ್ಲಿ ಅಲ್ಲಿಗೆ ಸಮ ಆಗ್ತಿತ್ತು. ಅವ್ರು ದೋಚ್ಕೊಂಡು ಹೋದಂಗೆ ಇಲ್ಲೂ ಎಲ್ರಿಗೂ ಅವಕಾಶ ಕೊಟ್ಟಿದ್ರೆ ಇನ್ನೂ ಆವಾಗಲೇ ಈ ಪರಿಸರ ಇದು ಒಂದು ಸಂಪನ್ಮೂಲ ಆವಾಗಲೇ ಕರಗಿ ಮುಗಿದು ಹೋಗ್ತಾ ಇತ್ತೋ ಏನೋ. ಹಾಗೆ ಪಶ್ಚಿಮ ಘಟ್ಟಗಳ ನಿಜವಾದ ಪ್ರಾ ಪತನ ಪ್ರಾರಂಭ ಆಗಿದ್ದು ಸ್ವಾತಂತ್ರ್ಯ ಬಂದ ಮೇಲೆ. ನೋಡಿ, ಬ್ರಿಟಿಷರ ಕಾಲದಲ್ಲಿ ಅದೊಂದು ಸಮತೋಲನ ಆಗಿತ್ತು. ಕಠಿಣ ಕಾನೂನನ್ನು ತಂದರು ನೋಡಿ, ನಮ್ಮ ದೇಶವನ್ನು ನಾವು ಆಳೋದ್ಕಿಂತ ಬೇರೆಯವ್ರು ಆಳಬೇಕಾದ್ರೆ ನಾವು ಅವ್ರು ಹೇಳ್ಕೊಂಡು ಈಗ ಸುಮ್ಮನಿದ್ದೋ, ಈಗ ನಾವೇ ಸ್ವತಂತ್ರರು, ನಾವೇ ಅತಂತ್ರರು, ನಮ್ಮ ಪರಿಸರವನ್ನು ನಾಶ ಮಾಡಿದ್ರಲ್ಲಿ ನಾವೇ ನಿಸ್ಸೀಮ್ರು ಇವತ್ತು. ಹಾಗೆಯೇ ಇದಕ್ಕೆಲ್ಲ ಕಾರಣ ಏರ್ತಾ ಇರ್ತಕ್ಕಂಥ ಜನಸಂಖ್ಯೆ ಹಾಗೂ ಕೃಷಿ ಭೂಮಿಯ ವಿಸ್ತರಣೆಗೆ ಅಂತ ರೈತರು ಅರಣ್ಯ ಕಡಿದು ಅತೀ ಸಾಗುವಳಿಯನ್ನು ಆರಂಭಿಸಿದ್ದು. ಹಾಗೆಯೇ ಹೀಗೆ ಇಲ್ಲಿ ಪ್ರಕೃತಿ ಹೇಗೆ ವಿನಾಶ ಆಯಿತು ಅನ್ನೋದನ್ನು ಇಲ್ಲಿ ಗಮನಿಸಿದ್ರಿ. ಬ್ರಿಟಿಷರ ಕಾಲದಲ್ಲಿ ಒಂದು ರೀತಿ ಪ್ರಾರಂಭ ಆದರೆ ಆನಂತರ ನಿಧಾನವಾಗಿ ಹೇಗೆ ಇದು ಸ್ವತಂತ್ರದ ನಂತರ ಹೆಚ್ಚಾಯಿತು ಅನ್ನೋದನ್ನು ಇಲ್ಲಿ ಗಮನಿಸ್ತಿದ್ದೆವು. ಮುಂದಿನ ತರಗತಿಯಲ್ಲಿ ನಾವು ಹೇಗೆ ಈ ಪ್ರಕೃತಿ ಹೀಗೆ ಆದರೆ ಮುಂದೆ ನಾವು ವಿನಾಶದ ಅಂಚಿನಲ್ಲಿ ಹೇಗೆ ಮುಂದಿನ ತಲೆಮಾರಿಗೆ ನಾವು ಏನನ್ನು ಕೊಟ್ಟು ಹೋಗ್ತೀವಿ ಅನ್ನೋದನ್ನು, ಅಂತ ಆತಂಕ ಇದನ್ನು ನಾವೆಲ್ಲರೂ ಮಾಡಬೇಕಾದಂಥ ಕ್ರಮ ಇವನ್ನ ಮುಂದಿನ ತರಗತಿಯಲ್ಲಿ ತಿಳಿಯೋಣ. ಧನ್ಯವಾದಗಳು.